ಯೂಟ್ಯೂಬ್ ನೀವು ಯಾವ ಹಣವನ್ನು ಕೊಡಬೇಕಾಗಿಲ್ಲ. ಆರಂಭದಲ್ಲಿ ನಿಮಗೆ ಲೈಸೆನ್ಸ್ ಬೇಕು, ಅದು ಬೇಕು, ಇದು ಬೇಕು ಅಂಥದ್ದೇನೂ ಕೂಡ ಇಲ್ಲ.
ಓಕೆ.
ಅಂದರೆ ನಿಮಗೆ ಅದರಲ್ಲಿ ಆ್ಯಡ್ಗಳು ಬೇರೆ ಬೇರೆ ರೀತಿಯಲ್ಲಿ ಕೊಡ್ತಾ ಹೋಗ್ತಾರೆ. ಅಂದರೆ ಎಂಟು ನಿಮಿಷದ ವೀಡಿಯೋಗೆ ಇಷ್ಟು ಆ್ಯಡು, ಹತ್ತು ನಿಮಿಷಕ್ಕೆ ಇಷ್ಟು, ಹನ್ನೆರಡು ನಿಮಿಷಕ್ಕೆ ಇಷ್ಟು, ಅದರ ಮೇಲೆ ಇಂತಿಷ್ಟು ಅಂತ ಹೇಳಿ.
ಹ್ಮ್. ಓಕೆ.
ಶಾರ್ಟ್ಸಿಂದ ನಿಮಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ. ನೀವು ಒಂದು ಗಂಟೆ ಇಂಟರ್ವ್ಯೂ ಮಾಡಿದ್ದೀರಿ ಅಂದಾಗ ಅದನ್ನು ಮೂರು ಪಾರ್ಟ್ ಮಾಡ್ಕೊಳ್ಳಿ. ಆಗ ನಿಮಗೆ ರೆವೆನ್ಯೂ ವಿಚಾರದಲ್ಲಿ ನಿಮಗೆ ಅದು ಹೆಲ್ಪ್ ಆಗುತ್ತೆ.
ಕರೆಕ್ಟ್, ಹೌದು.
ಜೊತೆ ಟೈಮಿಂಗ್ಸ್ ವಿಚಾರ ಹೇಳೋದಂದ್ರೆ ಯೂಟ್ಯೂಬ್ ಟೈಮಿಂಗ್ಸ್ ಹೆಂಗಿರುತ್ತೆ ಅಂದರೆ ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ.
ಓಕೆ.
ಜೊತೆಗೆ ಇನ್ನೊಂದು ಆದಾಯ ಹೆಂಗೆ ಬರುತ್ತೆ ಅಂತ, ಒಂದು ಲಕ್ಷಕ್ಕೆ ನಿಮಗೆ ಒಂದು ಲಕ್ಷ ವ್ಯೂಸಿಗೆ ಒಂದು ಮೂವತ್ತು ಡಾಲರ್ ಆಸುಪಾಸು ಆ ರೀತಿಯಾಗಿ ಬರುತ್ತೆ.
ಹ್ಮ್. ಓಕೆ.
ಇನ್ನು ಯಾರಾದ್ರು ಕಂಟೆಂಟನ್ನು ಕದ್ದು ಹಾಕಿದ್ರೆ ಕಾಪಿರೇಟ್ ಬರುತ್ತೆ, ಚಾನಲ್ ಕ್ಲೋಸ್ ಆಗುತ್ತೆ. ಕಾಪಿರೇಟ್ ಸ್ಟ್ರೈಕ್ ಬಂತು ಅಂದರೆ ಮುಗದೇ ಹೋಗ್ಬಿಡುತ್ತೆ.
ಸೊ ನ್ಯೂಸ್ ಚಾನೆಲ್ನ ಓಪನ್ ಮಾಡೋದು ಆ ಥರ ಏನಾದರೂ ಐಡಿಯಾ ಇದೆಯಾ ಸರ್?
ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂದರೆ ಜಮೀನು, ಜಮೀನು, ಜಮೀನು.
ಸರ್, ಈಗ ನೀವು ಯೂಟ್ಯೂಬ್ನ ಕ್ರಿಯೇಟ್ ಆರಾಮಾಗಿ ಮಾಡ್ಬೋದು ಅಂತ ಹೇಳಿದ್ರಿ, ಅದಕ್ಕೇನಾದರೂ ದುಡ್ಡು ಖರ್ಚಾಗುತ್ತೆ ಸರ್? ಸರ್ ಇಷ್ಟು ಸ್ಟಾರ್ಟಿಂಗ್ ದುಡ್ಡು ಆ ಥರ ಏನಾದರೂ?
ಹ್ಞೂ ಇಲ್ಲ, ಯೂಟ್ಯೂಬ್ ನೀವು ಯಾವ ಹಣವನ್ನು ಕೊಡಬೇಕಾಗಿಲ್ಲ.
ಓಕೆ.
ಆರಂಭದಲ್ಲಿ ನಿಮಗೆ ಲೈಸೆನ್ಸ್ ಬೇಕು, ಅದು ಬೇಕು, ಇದು ಬೇಕು ಅಂಥದ್ದೇನೂ ಕೂಡ ಇಲ್ಲ.
ಹ್ಞೂ
ಈಗ ನ್ಯೂಸ್ ಫಾರ್ಮೆಟಲ್ಲಿ ಮಾಡ್ತಿದ್ರೆ ಅಂದರೆ ಮುಂದೆ ಚಾನಲ್ ರಿಜಿಸ್ಟ್ರೇಷನ್ನು ಅಂತ ಒಂದಷ್ಟು ಪ್ರೋಸೆಸ್ಗಳೆಲ್ಲವೂ ಕೂಡ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಮ್ ಐ ಬಿಲಿ ಅಲ್ಲಿ ಒಂದು ರಿಜಿಸ್ಟ್ರೇಷನ್ ಅಂಥದ್ದೆಲ್ಲವೂ ಕೂಡ ಇರುತ್ತೆ. ಇನ್ನು ಬೇರೆ ಕಂಟೆಂಟ್ ಮಾಡ್ತೀರಿ ಅಂದರೆ ನಿಮಗೆ ರಿಜಿಸ್ಟ್ರೇಷನು ಮತ್ತೊಂದು ಹಣ ಕೊಡೋದು ಅಂಥದ್ದೇನೂ ಕೂಡ ಇರೋದಿಲ್ಲ.
ಓಕೆ ಓಕೆ.
ಆರಾಮಾಗಿ ನೀವು ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗ್ಬೋದು.
ಸೊ ಚಾನಲ್ ಕ್ರಿಯೇಟ್ ಮಾಡಿದ್ಮೇಲೆ ಎಷ್ಟು ನಿಮಿಷದ ವೀಡಿಯೋ ಆಗಿರ್ಬೋದು ಅಥವಾ ಕಂಟೆಂಟ್ ರಿಲೇಟೆಡ್ ಆಗಿರ್ಬೋದು, ಆಮೇಲೆ ಯಾವ ಟೈಮಿಂಗಲ್ಲಿ ನಾವು ಹಾಕೋದು, ಅದ್ರ ಬಗ್ಗೆ ಹೇಳೋದಾದ್ರೆ ಒಂದು ಐಡಿಯಾ.
ಓಕೆ, ಈಗ ಅಂದರೆ ನಿಮಗೆ ಅದರಲ್ಲಿ ಆ್ಯಡ್ಗಳು ಬೇರೆ ಬೇರೆ ರೀತಿಯಲ್ಲಿ ಕೊಡ್ತಾ ಹೋಗ್ತಾರೆ. ಅಂದರೆ ಎಂಟು ನಿಮಿಷದ ವೀಡಿಯೋಗೆ ಇಷ್ಟು ಆ್ಯಡು, ಹತ್ತು ನಿಮಿಷಕ್ಕೆ ಇಷ್ಟು, ಹನ್ನೆರಡು ನಿಮಿಷಕ್ಕೆ ಇಷ್ಟು, ಅದರ ಮೇಲೆ ಇಂತಿಷ್ಟು ಅಂತೇಳಿ.
ಓಕೆ.
ಮಿನಿಮಮ್ ನಾನು ಹೇಳೋದು ಕನಿಷ್ಠ ಅಂದರೆ ಒಂದು ಆರು ನಿಮಿಷ ವೀಡಿಯೋ ಮಾಡಿದ್ರಿ ಅಂತಾದರೆ ನೀವೇನಾದರೂ ಆದಾಯ ನೋಡೋಕ್ಕೆ ಸಾಧ್ಯ.
ಓಕೆ.
ಹಾಗಂತೇಳಿ ಎಲ್ಲ ವೀಡಿಯೋನು ನೀವು ಡ್ರ್ಯಾಗ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದಷ್ಟು ಕಂಟೆಂಟ್ ಇಂದಿಷ್ಟು ಮಾತ್ರ ತಲುಪಿಸೋಕೆ ಸಾಧ್ಯ ಇರುತ್ತೆ.
ಹೌದು ಹೌದು.
ಹೀಗಾಗಿ ಯೂಟ್ಯೂಬ್ನಲ್ಲಿ ನಿಮಗೆ ಶಾರ್ಟ್ಸ್ ಅಂತ ಒಂದು ಆಪ್ಷನ್ ಇದೆ. ಈಗ ಅಲ್ಲೂ ಕೂಡ ಮೂರು ನಿಮಿಷ ವೀಡಿಯೋ ಮಾಡುವಂಥ ಅವಕಾಶವನ್ನು ಯೂಟ್ಯೂಬ್ ಮಾಡ್ಕೊಡ್ತಾ ಇದ್ದಾರೆ.
ಕರೆಕ್ಟ್.
ಈಗ ನೀವು ಸಣ್ಣ ಸಣ್ಣ ವೀಡಿಯೋ ಮಾಡ್ತೀರಿ ಅಂದರೆ ಶಾರ್ಟ್ಸ್ಗೆ ಹಾಕಿ ಆರಾಮಾಗಿ ಮೂರು ನಿಮಿಷ ಹಾಕ್ಬೋದು. ಅದಕ್ಕೇನು ತೀರಾ ನಿಮಗೆ ರೆವೆನ್ಯೂ ಬರೋದಿಲ್ಲ, ಆದರೆ ನಿಮಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ. ಅದಕ್ಕೆ ಶಾರ್ಟ್ಸಿಂದ ನಿಮಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ.
ಓಕೆ ಓಕೆ.
ಲಾಂಗ್ ವಿಡಿಯೋ ಮಾಡ್ತೀರಿ ಅಂದರೆ ಕನಿಷ್ಠ ಒಂದು ಆರು ವಿಡಿಯೋ ಮಾಡಿ. ಇನ್ನೂ ಏನಾದರೂ ಕಂಟೆಂಟ್ ತಲುಪಿಸ್ಬೋದು ಅಂದರೆ ಎಂಟು ನಿಮಿಷದ ವಿಡಿಯೋವನ್ನು ಮಾಡಿ.
ಹ್ಞೂ
ಎಂಟು ನಿಮಿಷ ಸಾಕು. ಅದ್ರ ಮೇಲೂ ಏನಾದರೂ ಇಂಟರ್ವ್ಯೂ ಎಲ್ಲ ಮಾಡ್ತೀರಿ ಅಂದರೆ ಹತ್ತು ನಿಮಿಷ, ಹನ್ನೆರಡು ನಿಮಿಷ ಈ ರೀತಿಯಲ್ಲಿ ಮಾಡಿ. ಮತ್ತು ಯಾವುದಾದ್ರೂ ಇಂಟರ್ವ್ಯೂ ಮಾಡ್ತೀರಿ ಅಂದಾಗ ಒಂದಷ್ಟು ಚೆನ್ನಾಗಿ ಹೇಳ್ತಾ ಇರೋದು, ನೀವು ಒಂದು ಗಂಟೆ ಇಂಟರ್ವ್ಯೂ ಮಾಡಿದ್ದೀರಿ ಅಂದಾಗ ಅದನ್ನು ಮೂರು ಪಾರ್ಟ್ ಮಾಡ್ಕೊಳ್ಳಿ. ಆಗ ನಿಮಗೆ ರೆವೆನ್ಯೂ ವಿಚಾರದಲ್ಲಿ ನಿಮಗೆ ಅದು ಹೆಲ್ಪ್ ಆಗುತ್ತೆ.
ಕರೆಕ್ಟ್, ಹೌದು. ಹ್ಞೂ ಹ್ಞೂ
ಒಂದು ವಿಡಿಯೋ ಇಪ್ಪತ್ತು ನಿಮಿಷ, ಇನ್ನೊಂದು ವಿಡಿಯೋ ಇಪ್ಪತ್ತು ನಿಮಿಷ, ಇನ್ನೊಂದು ವಿಡಿಯೋ ಇಪ್ಪತ್ತು ನಿಮಿಷ ಅಂತೇಳಿ ನೀವೆಲ್ಲವನ್ನೂ ಒಟ್ಟಿಗೆ ತುಂಬಿಸ್ತೀರಿ ಅಂದರೆ ನಿಮಗೆ ಅದರಲ್ಲಿ ವಾಚ್ ಅವರ್ಸ್ ಜಾಸ್ತಿ ಬರೋದಿಲ್ಲ.
ಹ್ಞೂ ಹ್ಞೂ ಓಕೆ.
ಅಂದರೆ ಒಂದು ವಿಡಿಯೋನ ಕನಿಷ್ಠ ಜನ ಒಂದು ಐದು ನಿಮಿಷ ನೋಡಬೇಕು, ಒಂದು ಇಪ್ಪತ್ತು ನಿಮಿಷದ ವಿಡಿಯೋನ. ಆಗ ಮಾತ್ರ ನೀವೇನಾದರೂ ಒಂದು ಇನ್ಕಮ್ ನೋಡೋದಕ್ಕೆ ಸಾಧ್ಯ ಅಥವಾ ರೆವೆನ್ಯೂ ನೋಡೋದಕ್ಕೆ ಸಾಧ್ಯ.
ಓಕೆ.
ನೀವು ಒಂದು ಗಂಟೆ ವಿಡಿಯೋನ ಹಾಕ್ಬಿಟ್ರೆ ಜನಕ್ಕೆ ಬೋರ್ ಅನ್ಸ್ಬಿಡುತ್ತೆ. ಜನ ಏನು ಮಾಡಿಬಿಡ್ತಾರೆ, ಅದರಲ್ಲಿ ಒಂದು ಆರು ನಿಮಿಷ ಏಳು ನಿಮಿಷ ಅಷ್ಟೇ ನೋಡೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಹೀಗಾಗಿ ಏನು ಪ್ರಯೋಜನ ಆಗೋದಿಲ್ಲ. ಹೀಗಾಗಿ ನೀವು ಆ ವಿಡಿಯೋನ ಕಟ್ ಕಟ್ ಮಾಡಿ ಹಾಕಿದಾಗ ನಿಮಗೆ ವಾಚ್ ಅವರ್ಸು ಚೆನ್ನಾಗಿ ಬರುತ್ತೆ.
ನಿಮ್ಗೆ ಒಂದೇ ಕಂಟೆಂಟ್ ಹೋಗೋ ಬದಲು ಮೂರು ಕಂಟೆಂಟ್ ಹೋದಾಗ ನಿಮಗೆ ರೆವೆನ್ಯೂ ಕೂಡ ಚೆನ್ನಾಗಿ ಜನರೇಟ್ ಆಗುತ್ತೆ, ಅಂಥದ್ದೆಲ್ಲವೂ ಕೂಡ ಆಗುತ್ತೆ.
ಓಕೆ. ಹ್ಮ್ ಹ್ಮ್.
ಜೊತೆ ಟೈಮಿಂಗ್ಸ್ ವಿಚಾರ ಹೇಳೋದಂದ್ರೆ ಯೂಟ್ಯೂಬ್ ಟೈಮಿಂಗ್ಸ್ ಹೆಂಗಿರುತ್ತೆ ಅಂದರೆ ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ.
ಓಕೆ.
ರಾತ್ರಿ ಹತ್ತು ಗಂಟೆಗೆ ಕ್ಲೋಸ್. ರಾತ್ರಿ ಹತ್ತು ಗಂಟೆಗೆ ನೀವು ಎಂಥದ್ದೇ ಹಾಕ್ತೀರಿ ಅಂದರೆ ಯಾವುದೂ ಪ್ರಯೋಜನ ಇಲ್ಲ.
ಹಾಂ. ಹ್ಮ್.
ರಾತ್ರಿ ಹತ್ತರಿಂದ ಬೆಳಗ್ಗೆ ಎಂಟು ಗಂಟೆವರೆಗೆ ನಿಮಗೆ ಕಂಪ್ಲೀಟ್ ಕ್ಲೋಸ್.
ಹ್ಮ್.
ಒಂದು ಏಳು ಗಂಟೆಗೆ ಶುರುವಾಗುತ್ತೆ, ಕನಿಷ್ಠ ಒಂದು ಎಂಟು ಗಂಟೆಗೆ.
ಹ್ಮ್.
ಆ ಕಾರಣಕ್ಕೆ ಯಾರು ಮಾಡುವಂಥವ್ರು ಇದ್ದರೆ ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಒಂದು ಕಂಟೆಂಟ್ ಹಾಕಿ, ಎರಡು ಮೂರು ಹಾಕ್ತೀರಿ ಅಂದರೆ ಒಂಬತ್ತು ಗಂಟೆಗೆ ಹಾಕಿ.
ಹ್ಮ್.
ಇನ್ನೊಂದು ಕಂಟೆಂಟು ಒಂದು ಗಂಟೆಗೆ ಹಾಕಿ, ಒಂದು ಮೂರು ನಾಲ್ಕು ಗಂಟೆ ನಿಮ್ಗೆ ಗ್ಯಾಪ್ ಕೊಟ್ಟು.
ಓಕೆ. ಹ್ಮ್.
ಇನ್ನೊಂದು ಕಂಟೆಂಟ್ ಹಾಕ್ತೀರ ಅಂದರೆ ಇನ್ನೊಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಆರು ಗಂಟೆಗೆ ಹಾಕಿ.
ಹ್ಮ್.
ಆರು ಗಂಟೆ ಮೇಲೆ ಯಾವ ಕಂಟೆಂಟನ್ನು ಹಾಕೋಕೆ ಹೋಗಬೇಡಿ, ಹೋಗಲೇಬೇಡಿ ಅಂತಲ್ಲ, ಅನಿವಾರ್ಯ ಇದ್ದರೆ ಹಾಕಿ.
ಹ್ಮ್.
ಬಟ್ ಆರು ಗಂಟೆ ಮೇಲೆ ಹಾಕಿದ್ರೆ ನಿಮ್ಗೆ ಪ್ರಯೋಜನ ಆಗೋದಿಲ್ಲ.
ರೀಚ್ ಆಗೋದು ಕಮ್ ಓಕೆ.
ನಿಮ್ಗೆ ರೀಚಾರ್ಜ್ ಇರೋದು ನಿಮ್ಗೆ ಹತ್ತು ಗಂಟೆವರೆಗೆ ಮಾತ್ರ. ನೀವು ಆರು ಗಂಟೆಗೆ ಹಾಕಿದ್ರೆ ಅಂದರೆ ಆರರಿಂದ ಏಳು, ಏಳರಿಂದ ಎಂಟು, ಎಂಟರಿಂದ ಒಂಬತ್ತು, ಒಂಬತ್ತರಿಂದ ಹತ್ತು, ನಾಲ್ಕು ಗಂಟೆ ಟೈಮ್ ಸಿಗುತ್ತೆ.
ಹ್ಮ್.
ಒಂಬತ್ತು ಗಂಟೆಗೆ ಹಾಕಿದ್ರೆ ಒಂಬತ್ತರಿಂದ ಹತ್ತು ಗಂಟೆ ಮುಗೀತು, ಹತ್ತು ಗಂಟೆ ಕ್ಲೋಸು.
ಓಕೆ. ಹಾಂ.
ಆಮೇಲೆ ಸ್ವಲ್ಪ ನಿಧಾನ ಕೊಡ್ತಿರುತ್ತೆ. ಹತ್ತು ಗಂಟೆ ಮೇಲೆ ಎಲ್ಲರೂ ಮಲ್ಕೊಂಡು ಬಿಡ್ತಾರೆ, ಯೂಟ್ಯೂಬ್ ಕೂಡ ರೆಕಮೆಂಡ್ ಮಾಡೋದಿಲ್ಲ, ಅಂಥದ್ದೆಲ್ಲವೂ ಕೂಡ ಆಗುತ್ತೆ. ಟೈಮಿಂಗ್ಸ್ ವಿಚಾರದಲ್ಲಿ ಹೀಗೆ.
ಹ್ಮ್.
ವಿಡಿಯೋಗಳನ್ನು ನೀವು ಅಪ್ಲೋಡ್ ಮಾಡುವಾಗ ಅದನ್ನೇ ಹೇಳಿದ್ದು, ಒಂದು ಗಂಟೆ ಕಂಟೆಂಟ್ ಇದ್ದರೆ ಅದನ್ನು ಕಟ್ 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 ಮಾಡಿ ಹಾಕಿ.
ಹ್ಮ್.
ಇಲ್ಲ ವಾಯ್ಸ್ ಓವರ್ ಕೊಟ್ಟು ಏನೋ ಮಾಡ್ತೀರಿ ಅಂದಾಗ ಕನಿಷ್ಠ ಆರು ನಿಮಿಷ ಅಥವಾ ಎಂಟು ನಿಮಿಷ ಇಂಥದ್ದೆಲ್ಲವೂ ಕೂಡ ಇರಲಿ.
ಓಕೆ.
ಇನ್ನಿಷ್ಟೇ ತಮ್ನೈಲ್ ಸ್ವಲ್ಪ ಅಟ್ರಾಕ್ಟಿವ್ ಆಗಿರಲಿ, ಜನರು ದಿಕ್ ತಪ್ಪಿಸೋ ರೀತಿಲಿ ಬೇಡ, ತಮ್ನೈಲ್ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಮಾಡಿ.
ಹ್ಮ್.
ಇನ್ನಂದ್ರೆ ಒಳ್ಳೊಳ್ಳೆ ಮ್ಯೂಸಿಕ್ಕನ್ನು ಬಳಸಿ. ಮ್ಯೂಸಿಕ್ ನೀವು ಬೇರೆ ಬೇರೆ ಕಡೆಗಳಲ್ಲಿ ಪರ್ಚೇಸ್ ಮಾಡ್ಬೋದು, ಇಲ್ಲ ಅಂತಂದರೆ ಯೂಟ್ಯೂಬ್ನ ಆಡಿಯೋ ಲೈಬ್ರರಿಯಲ್ಲಿ ನಿಮಗೆ ಮ್ಯೂಸಿಕ್ ಸಿಗುತ್ತೆ, ಅಂಥದ್ದು ಮಾಡಿ.
ಹ್ಮ್.
ಇನ್ನು ಯಾರಾದ್ರು ಕಂಟೆಂಟನ್ನು ಕದ್ದು ಹಾಕಿದ್ರೆ ಕಾಪಿರೈಟ್ ಬರುತ್ತೆ, ಚಾನಲ್ ಕ್ಲೋಸ್ ಆಗುತ್ತೆ. ಕಾಪಿರೈಟ್ ಸ್ಟ್ರೈಕ್ ಬಂತು ಅಂದರೆ ಮುಗದೇ ಹೋಗ್ಬಿಡುತ್ತೆ.
ಹ್ಮ್.
ಆಮೇಲೆ ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ಇರುತ್ತೆ, ನೀವು ಬೆಂಕಿ ಬಳಸುವ ಹಾಗಿಲ್ಲ, ರಕ್ತವನ್ನು ತೋರಿಸುವ ಹಾಗಿಲ್ಲ, ಯಾರಿಗೋ ಹೊಡೆಯೋದನ್ನು ತೋರಿಸುವ ಹಾಗಿಲ್ಲ, ಯಾರಿಗೋ ಹರಾಜ್ ಮಾಡುವಂಥ ತೋರಿಸುವ ಹಾಗಿಲ್ಲ, ಅದೊಂದಷ್ಟು ಪದಗಳನ್ನು ಬಳಸುವ ಹಾಗಿಲ್ಲ, ಕೊಲೆ, ಆತ್ಮಹತ್ಯೆ ಇಂಥ ಪದಗಳನ್ನು ಬಳಸುವ ಹಾಗಿಲ್ಲ.
ಹ್ಮ್. ಓಕೆ. ಹ್ಮ್ ಹ್ಮ್.
ಆತ್ಮಹತ್ಯೆ ಬದಲು ಆಲ್ಟರ್ನೇಟಿವ್ ಪ್ರಾಣವನ್ನು ಕಳ್ಕೊಂಡ ಅಂಥೇಳಿ, ಕೊಲೆ ಬದಲು ಪ್ರಾಣವನ್ನು ತೆಗೆದ ಅಂಥೇಳಿ ಇಂಥ ಪದಗಳನ್ನು ಬಳಸಿ.
ಓಕೆ. ಹ್ಮ್.
ಇಲ್ಲ ಅಂತ ಆಗ್ಬಿಟ್ರೆ ನಿಮ್ಮ ಚಾನಲ್ನ ತಗೊಂಡೋಗಿ ಬೇರೆ ಕಡೆ ನಿಲ್ಲಿಸ್ಬಿಡ್ತಾನೆ.
ಅಂದ್ರೆ ಈಗ ಕನ್ನಡದಲ್ಲಿ ಹಾಕ್ತು ಅಂತಂದ್ರೂ ಕೂಡ ಯೂಟ್ಯೂಬ್ ತಗೊಳುತ್ತಾ?
ಈಗ ಎ ಐ ಈಗ ನಿಮಗೆ ಎಲ್ಲವನ್ನು ತಕ್ಷಣಕ್ಕೆ ಹಿಡಿದಾಕ್ಬಿಡ್ತಾನೆ.
ಓಕೆ.
ನಿಮಗೆ ಅದು ಲಿಮಿಟೇಷನ್ ಅಂತ ಬರುತ್ತೆ, ನಿಮಗೆ ಎಲ್ಲೋ ಮಾರ್ಕ್ ಬರೋಕ್ಕೆ ಶುರುವಾಗುತ್ತೆ.
ಹ್ಮ್ ಹ್ಮ್. ಕರೆಕ್ಟು, ಹೌದು.
ಎಲ್ಲೋ ಮಾರ್ಕ್ ಬಂದರೆ ನಿಮಗೆ ರೆವೆನ್ಯೂ ಬರೋದಿಲ್ಲ. ಹೀಗಾಗಿ ಅಂಥ ಕಂಟೆಂಟ್ಗಳು ಸ್ವಲ್ಪ ಅವಾಯ್ಡ್ ಮಾಡಿ.
ಹ್ಮ್.
ಬಾಡಿ, ಡೆಡ್ ಬಾಡಿ ಅಂತೂ ಅಪ್ಪಿ ತಪ್ಪಿಯೂ ತೋರಿಸ್ಬೇಡಿ. ಅಪ್ಪಿ ತಪ್ಪಿಯೂ ಡೆಡ್ ಬಾಡಿ ತೋರ್ಸಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಎಂಥ ನಟ ತೀರ್ಕೊಂಡಿರಲಿ, ರಾಜಕಾರಣಿಗಳು ತೀರ್ಸ್ಕೊಂಡಿರಲಿ, ಡೆಡ್ ಬಾಡಿ ತೋರ್ಸೋಕೆ ಹೋಗಬೇಡಿ.
ಹ್ಮ್. ಹ್ಮ್.
ಜೊತೆಗೆ ಇನ್ನೊಬ್ರಿಗೆ ಹೊಡೆಯುವಂಥದ್ದು ಅಥವಾ ಇನ್ನೊಂದು ಮಗದೊಂದು ಅಂಥದ್ದು ಯಾವುದನ್ನು ಯೂಟ್ಯೂಬ್ ಅಪ್ಪಿ ತಪ್ಪಿ ಎಂಟರ್ಟೈನ್ ಮಾಡೋದಿಲ್ಲ.
ಹ್ಮ್.
ಬೆಂಕಿ ಇನ್ನೊಂದು ಅಥವಾ ಜನರನ್ನು ಸ್ವಲ್ಪ ಡಿಸ್ಟರ್ಬ್ ಮಾಡುವಂಥದ್ದು ಯಾವುದನ್ನು ನೀವು ಹಾಕ್ಲಿಕ್ಕೆ ಹೋಗಬೇಡಿ ಆ ರೀತಿಯಾಗಿ.
ಹ್ಮ್. ಓಕೆ.
ಜೊತೆಗೆ ಅಪ್ಪಿ ತಪ್ಪಿಯೂ ಇನ್ನೊಬ್ಬರ ಆಧಾರ್ ಕಾರ್ಡ್ ಡಿಸ್ಪ್ಲೇ ಮಾಡೋದು, I D card display ಮಾಡೋದು, ಪ್ಯಾನ್ ಕಾರ್ಡ್ ಡಿಸ್ಪ್ಲೇ ಮಾಡೋದು ಅಪ್ಪಿ ತಪ್ಪಿಯೂ ಮಾಡೋಕೆ ಹೋಗಬೇಡಿ. ಯೂಟ್ಯೂಬ್ ತುಂಬ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳುತ್ತೆ ನಿಮ್ಮ ಮೇಲೆ.
ಹ್ಮ್ ಹ್ಮ್. ಓಕೆ.
ಹಾಗೆ ಇನ್ನೂ ಇರುತ್ತೆ, ನೀವು ಕಾನೂನನ್ನ ಮೀರ್ತಾ ಇದ್ದೀರಿ ಅಂದರೆ ಯೂಟ್ಯೂಬ್ನವರೇ ನಿಮಗೆ ಒಂದು ಇದು ಕೊಡ್ತಾರೆ, ವಾರ್ನಿಂಗ್ ಕೊಡ್ತಾರೆ, ಯೂಟ್ಯೂಬ್ನವರೇ ಆ ವಿಡಿಯೋನ ಡಿಲೀಟ್ ಮಾಡಿಬಿಡ್ತಾರೆ.
ವಾರ್ನಿಂಗ್. ಓಕೆ.
ಇತ್ತೀಚೆಗೆ ಒಬ್ಬರು ಫೇಮಸ್ ರಾಜಕಾರಣಿ ಮಗಳದ ಇಂಟರ್ವ್ಯೂ ಮಾಡಿದ್ದೆ ನಾನು, ಬಾಯ್ಬಿಟ್ಟು ಹೇಳೋದಿಲ್ಲ, ಫೇಮಸ್ ರಾಜಕಾರಣಿ.
ಹ್ಮ್ ಹ್ಮ್ ಹ್ಮ್.
ಇತ್ತೀಚೆಗಷ್ಟು ಅವ್ರು ಚುನಾವಣೆಯಲ್ಲೂ ಗೆದ್ದರು, ಮಿನಿಸ್ಟರ್ ಆಗಿದ್ದಂಥವ್ರು.
ಓಕೆ.
ಅವರಿಂದ ಅವ್ರ ಮಗಳಿಗೆ ಪಾಪ ಅನ್ಯಾಯ ಆಗಿದೆ.
ಹ್ಮ್.
ಯಾರೋ ಅವ್ರನ್ನ ಮಾತಾಡ್ಸಿಲ್ಲ, ಅವ್ರ ಮಗಳನ್ನ ಮಾತಾಡ್ಸಿದ್ದೆ, ಭಾಳ ಚೆನ್ನಾಗಿ ರೀಚ್ ಆಗಿತ್ತು.
ಹ್ಮ್.
ಆದರೆ ಏನು ಮಾಡೋದು, ಅವ್ರು ಏನೇನೋ ಮಾಡಿ ಯೂಟ್ಯೂಬ್ನವರೇ ಆ ವೀಡಿಯೋನ ಡಿಲೀಟ್ ಮಾಡೋಕೆ ತೆಗ್ಸಂಗೆ ಮಾಡಿಬಿಟ್ರು, ಆ ವಿಡಿಯೋ ಹೋಗ್ಬಿಡ್ತು.
ತೆಗ್ಸೋದು. ಓಕೆ. ಹಾಂ ಹಾಂ.
ಭಾಳ ಫೇಮಸ್ ರಾಜಕಾರಣಿ, ಆದರೆ ಅವರಲ್ಲಿ ಬುದ್ಧಿ ಈ ಥರ ಇರುತ್ತೆ ಅವ್ರದ್ದೆಲ್ಲ, ಇಂಥದ್ದೆಲ್ಲವೂ ಆಗತ್ತೆ.
ಹೌದು.
ಹೀಗೆ ಯೂಟ್ಯೂಬ್ ಈ ರೀತಿಯಾಗಿರುತ್ತೆ.
ಹ್ಮ್ ಹ್ಮ್.
ಇದರ ಆಚೆಗೆ ಯೂಟ್ಯೂಬ್ನಲ್ಲಿ ಇನ್ನೂ
ಅಂದ್ರೆ ಈಗ ವ್ಯೂಸ್ ವೈಸ್ ಆಗಿರ್ಬೋದು ಅಥವಾ ಈಗ ಒಂದು ಲಕ್ಷ ಆದರೆ ನಮಗೆ ಸಿಲ್ವರ್ ಬಟನ್ ಬರುತ್ತೆ, ಒನ್ ಮಿಲಿಯನ್ ಬಂದರೆ ಗೋಲ್ಡನ್, ಆ ಥರ.
ಹ್ಞೂ ಹ್ಞೂ ಹ್ಞೂ
ಈಗ ಆಲ್ರೆಡಿ ನಿಮಗೆ ಗೋಲ್ಡನ್ ಬಟನ್ ಬಂದಿದೆ.
ಗೋಲ್ಡನ್ ಅದೇ ಒನ್ ಮಿಲಿಯನ್ ಒಂದು ಲಕ್ಷಕ್ಕೆ ನಿಮಗೆ ಸಿಲ್ವರ್ ಬರುತ್ತೆ, ಒನ್ ಮಿಲಿಯನ್ಗೆ ಗೋಲ್ಡನ್ ಬರುತ್ತೆ.
ಸೊ ಹ್ಞೂ ಹ್ಞೂ
ಅದನ್ನು ದಾಟಿ ನಮ್ಮಲ್ಲಿ ತಗೊಂಡಂಥವ್ರು ಭಾಳ ಕಡಿಮೆ ಕನ್ನಡದಲ್ಲಿ.
ಹೌದು.
ಹೈಯೆಸ್ಟ್ ಸಬ್ಸ್ಕ್ರೈಬರ್ಸ್ ಅಂದರೆ ಕನ್ನಡದಲ್ಲಿ ಇಪ್ಪತ್ತೈದು ಲಕ್ಷ ಇಪ್ಪತ್ತಾರು ಲಕ್ಷ ಏನಿರ್ಬೋದು.
ಓಕೆ.
ನಮ್ದೀಗ ಆಲ್ರೆಡಿ ಒಂದು ಹನ್ನೆರಡು ಹದಿಮೂರು ಲಕ್ಷ ಹತ್ರ ಹೋಗ್ತಾ ಇದೆ.
ಹ್ಞೂ ಹ್ಞೂ.
ಇನ್ನೊಂದು ಸ್ವಲ್ಪ ಟೈಮ್ ನಾವು ಒಂದು ಇಪ್ಪತ್ತು ಹಂಗೆ ದಾಟ್ಕೊಂಡು ಹೋಗ್ತೀವಿ, ಆ ರೀತಿ ಬರುತ್ತೆ.
ಸೊ ಡೈಮಂಡ್ ಗೋಲ್ ಇದೆಯಾ ಸರ್?
ಅದೊಂದು ಪ್ಲಾನ್ ಇದೆ.
ಓಕೆ.
ಜೊತೆಗೆ ಇನ್ನೊಂದು ಆದಾಯ ಹೆಂಗೆ ಬರುತ್ತೆ ಅಂತ, ಒಂದು ಲಕ್ಷಕ್ಕೆ ನಿಮಗೆ ಒಂದು ಲಕ್ಷ ವ್ಯೂಸಿಗೆ ಒಂದು ಮೂವತ್ತು ಡಾಲರ್ ಆಸುಪಾಸು ಆ ರೀತಿಯಾಗಿ ಬರುತ್ತೆ.
ಹ್ಞೂ. ಓಕೆ. ಹಾಂ.
ಅದನ್ನ ಮೀರಿದ್ಮೇಲೆ ನಿಮ್ಮ ವಾಚಾರ್ಸು ಅದೆಲ್ಲವೂ ಕೂಡ ಕೌಂಟಾಗಿ ಆ ರೀತಿಯಾಗಿ ಆದಾಯ ಎಲ್ಲ ಜನ್ರೇಟ್ ಆಗುತ್ತೆ.
ಹ್ಞೂ
ಈ ರೀತಿಯಾಗಿ ಆದಾಯದ ವಿಚಾರ.
ಹ್ಞೂ ಹ್ಞೂ. ಓಕೆ. ಸೊ ಮಂತ್ಲಿ ಈಗ ನಮಗೆ ಹೆಂಗೆ ಅಂದರೆ ಎಷ್ಟು ಡಾಲರ್ ಆಗಿರ್ಬೇಕು ನಮಗೀಗ ಅಕೌಂಟ್ ವಿಡ್ರಾ ಮಾಡ್ಕೋಬೇಕು?
ನಿಮ್ಮ ಅಕೌಂಟ್ ವಿಡ್ರಾ ಮಾಡಬೇಕು ಅಂದ್ರೆ ಹಂಡ್ರೆಡ್ ಡಾಲರ್ ಆಗಬೇಕು. ನೀವು ಹಂಡ್ರೆಡ್ ಡಾಲರ್ಗೆ ರೀಚ್ ಆದರೆ ಮಾತ್ರ ನಿಮ್ಮ ಅಮೌಂಟ್ ಬರುತ್ತೆ ನಿಮಗೆ.
ಓಕೆ. ಹ್ಞೂ. ಸೊ ಈಗ ನಮ್ದು ಎಪ್ಪತ್ತು ಡಾಲರ್ ಆಯಿತು ಅಂತಂದರೆ ನಾವು ವಿಡ್ರಾ ಮಾಡೋಂಗಿಲ್ಲ.
ವಿಡ್ರಾ ಮಾಡೋಕ್ಕಾಗಲ್ಲ. ಹಂಡ್ರೆಡ್ ಡಾಲರ್ ಆದರೆ ಬರುತ್ತೆ. ಹಂಡ್ರೆಡ್ ಡಾಲರ್ ಅಂದರೆ ಈಗ ನಮ್ಮ ರುಪಿ ವ್ಯಾಲ್ಯೂ ಡೌನ್ ಆಗ್ತಾನೆ ಇದೆ.
ಹ್ಞೂ ಹ್ಞೂ
ರುಪಿ ವ್ಯಾಲ್ಯೂಗೆ ಏಯ್ಟಿ ಸೆವೆನ್ ಹತ್ರ ಹತ್ರ ಬಂದಿದೆ.
ಹ್ಞೂ.
ಏಯ್ಟಿ ಸೆವೆನ್ ಅಂದರೆ ನಿಮಗೊಂದು ಹಂಡ್ರೆಡ್ ಡಾಲರ್ ಎಂಟು ಸಾವಿರದ ಏಳ್ನೂರು ಈ ಥರ ಬರ್ತಾ ಹೋಗುತ್ತೆ.
ಓಕೆ.
ಈ ರೀತಿ ಇರುತ್ತೆ. ಒಂದು ದಿನಕ್ಕೆ ಐನೂರು ಆರುನೂರು ಡಾಲರ್ ದುಡಿಯೋರು ಇದ್ದಾರೆ ಒಂದು ದಿನಕ್ಕೆ.
ಹ್ಞೂ ಹ್ಞೂ ಹ್ಞೂ.
ತಿಂಗಳಿಗೆ ಐನೂರು ಆರುನೂರು ಡಾಲರ್ ದುಡಿಯೋರು ಇದ್ದಾರೆ. ಅವ್ರವ್ರ ಕೆಪಾಸಿಟಿ ಅವ್ರವ್ರ ಇದು. ಬಟ್ ಹಂಡ್ರೆಡ್ ಡಾಲರ್ ಆದಮೇಲೆ ನಿಮ್ಮ ಅಕೌಂಟಿಗೆ ಬರುತ್ತೆ. ಇನ್ನು ಯೂಟ್ಯೂಬ್ ಇದೆಯಲ್ಲ, ನಿಮ್ಗೆ ದಿಢೀರ್ ಚಾನಲ್ ಡಿಲೀಟ್ ಆಗೋದು ಅಂಥದ್ದು ಏನೂ ಕೂಡ ಇಲ್ಲ.
ಓಕೆ.
ನಿಮ್ಗೆ ಅದರಲ್ಲಿ ಮತ್ತೊಂದು ಟ್ಯಾಬ್ ಇರುತ್ತೆ ನಿಮಗೆ, ಅವರ ಹೆಲ್ಪ್ ಕೇಳ್ಬೋದು ನೀವು.
ಹ್ಞೂ.
ಅಂದರೆ ಯೂಟ್ಯೂಬ್ನ ಏನು ಪ್ರಶ್ನೆ ಹಾಕಿದ್ರು ಅವ್ರು ನಿಮಗೆ ಇದು ಮಾಡ್ತಾರೆ.
ಓಕೆ. ಹಾಂ. ಹ್ಞೂ ಹ್ಞೂ.
ನೋಡಿ ಹಿಂಗೆ ನಮ್ಮ ವೀಡಿಯೋ ಡಿಲೀಟ್ ಆಗಿದೆ ಏನಾಗಿದೆ ಅಂದರೆ ಅವರು ಏನಕ್ಕೆ ಅಂತ ಹೇಳ್ತಾರೆ. ಇಲ್ಲಾಂದ್ರೆ ಆ ವಿಡಿಯೋನ ಅವ್ರು ರೀ ಅಪ್ಲೋಡ್ ಮಾಡ್ತಾರೆ.
ಓಹೋ.
ಅಥವಾ ನೋಡಿ ನಮ್ಮದು ಯೂಟ್ಯೂಬ್ ಗ್ರೋತೇ ಇಲ್ಲ ಏನು ಮಾಡೋದು ಅಂದರೆ ಅಲ್ಲೂ ಕೂಡ ನಿಮಗೆ ಅವರು ಸಲಹೆ ಕೊಡ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಆ ರೀತಿಯಲ್ಲೂ ಯೂಟ್ಯೂಬ್ನಲ್ಲಿ ಎಲ್ಲ ಸಲಹೆನೂ ಇರುತ್ತೆ, ಎಲ್ಲ ಮೇಲ್ ಮೂಲಕ ನಡೆಯುತ್ತೆ. ಪಕ್ಕಾ ಪ್ರೊಫೆಷನಲ್ ಕಂಪನಿ ಅದು, ಪಕ್ಕಾ ಪ್ರೊಫೆಷನಲ್.
ಹ್ಞೂ ಹ್ಞೂ
ಯೂಟ್ಯೂಬ್ ಅಂತೂ ಎಲ್ಲಿ ಪೀಕಿಗೆ ಬಂದಿದೆ ಅಂದರೆ ಈಗ ಆಂಧ್ರ ಪ್ರದೇಶಕ್ಕೆ ಈಗ ಇನ್ನೊಂದು ಮೇನ್ ಬ್ರಾಂಚ್ ಬರ್ತಾ ಇದೆ ನಮ್ಮ ಇಂಡಿಯಾಗೆ.
ಹ್ಞೂ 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 ಹ್ಞೂ.
ಬಂದಮೇಲೆ ನಮ್ಮ ಭಾರತದವ್ರಿಗೆ ಇನ್ನೊಂದಷ್ಟು ಅವಕಾಶವನ್ನು ಮಾಡಿಕೊಡ್ತಾರೆ ಅವ್ರ ದುಡಿಮೆಗೆ, ಇನ್ನೊಂದಷ್ಟು ಜಾಸ್ತಿ ಆದಾಯನ ನಮಗೆ ಕೊಡ್ಬೋದು.
ಓಕೆ.
ಒಳ್ಳೆ ಪೀಕಲ್ಲಿದೆ.
ಹ್ಞೂ.
ಪ್ರಯತ್ನ ಪಡಿ, ಸೋಮಾರಿತನ ಬೇಡ, ನಿದ್ರೆ ತ್ಯಾಗ ಮಾಡಿ, ಎಲ್ಲ ಮಾಡಿ, ಶ್ರಮ ಇರಲಿ, ಪ್ರಾಮಾಣಿಕತೆ, ನಂಬಿಕೆ ಎಲ್ಲವೂ ಜನರು ಗಳಿಸ್ಕೊಂಡ್ಬಿಟ್ರೆ ನೀವು ಒಂದು ಹಂತಕ್ಕೆ ರೀಚ್ ಆಗ್ಬೋದು. ಮತ್ತು ತೀರಾ ಇನ್ನೇನು ನಂಗೆ ನೆನಪಾಗ್ತಿಲ್ಲ, ಅದಕ್ಕಿದ್ರೆ ಕೇಳಿ ಹೇಳ್ತೀನಿ ಅಷ್ಟೇ ಯೂಟ್ಯೂಬಲ್ಲಿ.
ಓಕೆ. ಸೊ ಮೇ ಬಿ ಅಷ್ಟೇ ಅನ್ಕೋತೀನಿ. ಮೇಯ್ನಾಗಿ ಈಗ ನಮ್ಮದು ಕಂಟೆಂಟು, ಆಮೇಲೆ ಯೂಟ್ಯೂಬ್ ಓಪನ್ ಮಾಡೋದು ಕೂಡ ಈಸಿ ಅಲ್ವಾ ಸರ್?
ಹ್ಞೂ ಹ್ಞೂ ಅಷ್ಟೇ. ತುಂಬ ಈಸಿ.
ಆ ಥರ ಏನೋ.
ಯೂಟ್ಯೂಬಲ್ಲಿ ನಿಮಗೇನು ತುಂಬ ಜನಕ್ಕೆ ಇರುತ್ತೆ, ಏನೋ ಲೈಸೆನ್ಸ್ ಬೇಕಂತೆ, ಅಲ್ಲೇ ಅಂಥದ್ದೇನೂ ಕೂಡ ಇಲ್ಲ.
ಹ್ಞೂ
ಒಂದು ರೂಪಾಯಿ ಖರ್ಚಾಗಲ್ಲ.
ಹ್ಞೂ ಹ್ಞೂ
ತುಂಬ ಜನ ನಂಗೆ ಮೆಸೇಜ್ ಆಗ್ತಿರ್ತಾರೆ ಎಷ್ಟು ಖರ್ಚಾಗತ್ತೆ ಏನು ಎತ್ತ ಅಂತ. ಒಂದು ರೂಪಾಯಿ ಖರ್ಚಾಗಲ್ಲ. ಸಿಂಪಲಾಗಿ ಶುರು ಮಾಡ್ಕೊಳ್ಳಿ.
ಹ್ಞೂ
ಬರ್ತಾ ಬರ್ತಾ ನಿಮಗೆ ಇನ್ವೆಸ್ಟ್ ಮಾಡೋ ಕೆಪಾಸಿಟಿ ಬಂತು, ಒಳ್ಳೆ ಕ್ವಾಲಿಟಿ ಕೊಡಬೇಕು ಅಂದರೆ ಆಗ ಇನ್ವೆಸ್ಟ್ ಮಾಡೋಕೆ ಶುರು ಮಾಡ್ಕೊಂಡು. ಆರಂಭದಲ್ಲೇ ಇನ್ವೆಸ್ಟ್ಮೆಂಟ್ ಬೇಡ. ನೀವು ಆರಂಭದಲ್ಲೇ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಮ ಮೈಂಡ್ ಕರಪ್ಟ್ ಆಗಿಬಿಡುತ್ತೆ.
ಹ್ಞೂ
ಹೆಂಗಿದ್ರಲ್ಲಿ ದುಡ್ಡು ತೆಗಿಬೋದು, ನಾನೇನು ಮಾಡ್ಬೋದು ಅಂಥವೆಲ್ಲ ಆಲೋಚನೆ ಮಾಡ್ತೀರಿ.
ಹ್ಞೂ.
ತುಂಬ ಇನ್ವೆಸ್ಟ್ಮೆಂಟ್ ಬೇಡ, ಸಿಂಪಲಾಗಿ ಫೋನಲ್ಲಿ ಶುರು ಮಾಡ್ಕೊಳ್ಳಿ. ಆಮೇಲೆ ಕ್ಯಾಮ್ರಾಗೆ ಬನ್ನಿ, ಅದಾದ ಬಳಿಕ ದೊಡ್ಡ ದೊಡ್ಡ ಕ್ಯಾಮ್ರಾ ಸೆಟಪ್ ಮಾಡಿ, ಆಮೇಲೆ ಇನ್ನೂ ಏನೇನು ಬೇಕೋ ಅದೆಲ್ಲ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ.
ಬಟ್ ಈಗ ಪ್ರಮೋಷನ್ಗೆಲ್ಲ ಹೆಂಗೆ ಸರ್, ಹೆಂಗೆ ರೀಚ್ ಆಗೋದು? ಈಗ ನಮ್ಮ ಕಂಟೆಂಟಿಂದಲೇ ನಾವು ರೀಚ್ ಆಗಬೇಕಾ ಅಥವಾ ಪ್ರಮೋಷನ್ ಬರುತ್ತಾ?
ಹಾಂ, ಮತ್ತು ತುಂಬ ಜನ ಕೇಳೋದು, ತುಂಬ ಜನ ಸಬ್ಸ್ಕ್ರೈಬರ್ಸ್ ಹೇಗೆಗೋ ಎಲ್ಲ ಮಾಡ್ಕೊಳ್ತಾರೆ.
ಹ್ಞೂ
ಈಗ ಈಗ ಯಾವುದೋ ಸಿನಿಮಾದ ಟ್ರೇಲರ್ ರಿಲೀಸ್ ಆಯಿತು ಅಂತ ಇಟ್ಕೊಳ್ಳಿ, ನೋಡ್ತಾ ಇದ್ದ ಹಾಗೆ ನಮ್ಗೆ ನೋಡ್ತಾ ಒಂದು ಮಿಲಿಯನ್ನು ಎರಡು ಟೂ ಮಿಲಿಯನ್ ಎಲ್ಲ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ಅದ್ಯಾವುದು ಜೆನ್ಯೂನ್ ಇರೋದಿಲ್ಲ. ಹಾಗಂತ ಮಾತ್ರ ಕೆಲರದ್ದು ಜೆನ್ಯೂನ್ ಇಲ್ಲ ಅಂತ ಹೇಳ್ತಿಲ್ಲ, ಮತ್ತು ಅದು ಬೇರೆ ಥರ ತಪ್ಪು ತಿಳ್ಕೊಳ್ಬೇಡಿ ದಯವಿಟ್ಟು.
ಹ್ಮ್ ಹ್ಮ್ ಹ್ಮ್
ಒಂದಷ್ಟು ಜನರು ಜೆನ್ಯೂನ್ ಇರೋದಿಲ್ಲ, ಅದೇನೋ ಬೂಸ್ಟ್ ಮಾಡಿಸಿ ಆ ಥರ ವ್ಯೂಸ್ ತಗೊಳ್ತಾರೆ.
ಹ್ಮ್
ದಯವಿಟ್ಟು ದಯವಿಟ್ಟು ಅಂತ ತುಂಬ ಆ್ಯಪ್ಗಳಿದ್ದಾವೆ, ಬೂಸ್ಟ್ ಮಾಡಿಸಿ ಬೂಸ್ಟ್ ಮಾಡಿಸಿ ಅಂತ ನಿಮ್ಮ ಮೈಂಡನ್ನು ಕರಪ್ಟ್ ಮಾಡ್ತಿರ್ತಾರೆ, ನಿಮ್ಮನ್ನು ತುಂಬ ಆ ಕಡೆ ಸೆಳಿತಿರ್ತಾರೆ.
ಹ್ಮ್
ಅಂಥದ್ದು ಮಾಡೋಕ್ಕೆ ಹೋಗಬೇಡಿ.
ಸೊ ಅದನ್ನು ಯೂಟ್ಯೂಬ್ ಚಾನೆಲ್ಲು ಕಂಡುಹಿಡಿಯುತ್ತಾ?
ಕಂಡಿಡಿಯುತ್ತೆ. ಬೂಸ್ಟ್ ಮಾಡಿಸಿದ್ರೆ ಏನಂದ್ರೆ ನಿಮಗೆ ಒಂದು ಎರಡು ಕಂಟೆಂಟ್ ಅದೇನೋ ಆ ಬೂಸ್ಟ್ ಮೂಲಕ ನಿಮಗೆ ರೀಚ್ ಆಗಿಬಿಡುತ್ತೆ, ಮೂರನೇ ಕಂಟೆಂಟ್ ಸೀದಾ ಪಾತಾಳಕ್ಕೆ ಬಿದ್ದುಬಿಡುತ್ತೆ.
ಹ್ಮ್ ಓಕೆ
ಆ ರೀತಿ ಸಬ್ಸ್ಕ್ರೈಬರ್ಸು ಜೆನ್ಯೂನ್ ಆಗಿರಲಿ, ವ್ಯೂಸು ಜೆನ್ಯೂನ್ ಆಗಿರಲಿ. ಆರಂಭದಲ್ಲಿ ಯಾವ ವ್ಯೂಸು ಬರೋದಿಲ್ಲ. ಆರಂಭದಲ್ಲಿ ನಿಮ್ಮ ವಿಡಿಯೋಗೆ ಹತ್ತು ಇಪ್ಪತ್ತು ಮೂವತ್ತು ಜನ ನೋಡ್ತಾರೆ. ಆ ಮೂವತ್ತೇ ಬರ್ತಾ ಬರ್ತಾ ಮೂವತ್ತು ಲಕ್ಷವೂ ಆಗಬಹುದು. ಬಟ್ ಟೈಮ್ ಹಿಡಿಯುತ್ತೆ, ತುಂಬ ಲಾಂಗ್ ಟೈಮ್ ತಗೊಳುತ್ತೆ. ತುಂಬ ಆತುರತೆ ಬೇಡ, ನಾಳೆನೇ ಆಗಬೇಕು ನಾಡಿದ್ದೇ ಆಗಬೇಕು ಆ ಥರದ್ದು ಬೇಡ.
ಓಕೆ ಸರ್, ಇನ್ನು ನಿಮ್ಮ ಯೂಟ್ಯೂಬ್ ಚಾನೆಲ್ ಬಗ್ಗೆ ಹೇಳೋದಾದರೆ ಮುಂದಿನ ಫ್ಯೂಚರ್ ಪ್ಲ್ಯಾನ್ ಏನು ಸರ್?
ಅದೇ ಮುಂದಿನ ನನ್ನ ಆಲೋಚನೆ ಇರೋದದೇ. ಇಲ್ಲಿವರೆಗೆ ಒಂದು ಹಂತಕ್ಕೆ ಬಂತು, ಇಲ್ಲಿವರೆಗೆ ನಂದು ಒಂಥರ ಟ್ರಯಲ್ ಪೀರಿಯಡ್ ಅನ್ನೋ ರೀತಿಯಲ್ಲ ಇತ್ತು, ಇಲ್ಲಿವರೆಗೆ ಪ್ರಯೋಗ ಅಂಥದ್ದೆಲ್ಲವೂ ಕೂಡ ಇತ್ತು.
ಹ್ಮ್ ಓಕೆ. ಹ್ಮ್
ಮುಂದೆ ಆಲೋಚನೆ ಇರೋದು ಅಂಥದ್ದೇ, ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಟ, ಈ ಲಂಚ ಬಾಕತನದ ವಿರುದ್ಧ ಹೋರಾಟ, ಯಾವುದೋ ಸರ್ಕಾರಿ ಕಚೇರಿಗೆ ಹೋಗಿ ಜನರ ಕೆಲಸ ಮಾಡಿಸ್ಕೊಳಕ್ಕಾಗ್ತಿಲ್ಲ ಅಂದಾಗ ಅಂಥದ್ದನ್ನು ಜನಕ್ಕೆ ತಲುಪಿಸೋದು, ಹೆಚ್ಚೆಚ್ಚು ಜಿ ನ್ಯೂಸನ್ನು ಜನರಿಗೆ ತಲುಪಿಸೋದು, ಅಂಥದ್ದೆಲ್ಲ ಮುಂದಿನ ಆಲೋಚನೆ.
ಹ್ಮ್ ಹ್ಮ್
ಸ್ವಲ್ಪ ಟೀಮನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಒಂದು ಸ್ವಲ್ಪ ಬೇರೆ ರೀತಿಯಲ್ಲಿ ಹೋಗೋಣ ಅನ್ನೋ ಆಲೋಚನೆ ಇದೆ. ಒಂದು ಎರಡು ಮೂರು ತಿಂಗಳಲ್ಲಿ ನಮ್ಮ ಚಾನಲ್ಲು ಕೂಡ ಕಂಪ್ಲೀಟ್ ಚೇಂಜ್ ಆಗುತ್ತೆ.
ಓಕೆ ಓಕೆ
ಕೊನೆಯದಾಗ ಒಂದು ಮಾತು ಹೇಳಬೇಕು ಅಂದರೆ, ಇವತ್ತು ಯೂಟ್ಯೂಬ್ ಚಾನಲಿಂದ ನಾನು ಎಲ್ಲವನ್ನೂ ಪಡ್ಕೊಂಡಿದ್ದೇನೆ, ಜೀವನವನ್ನು ನೀಟಾಗಿ ಅನುಭವಿಸ್ತಾ ಇದ್ದೇನೆ.
ಹ್ಮ್
ತುಂಬ ಜನಕ್ಕೆ ಬದುಕು ಏನಾಗ್ಬಿಡುತ್ತೆ ಅಂದರೆ, ಶ್ರೀಮಂತರ ಕುಟುಂಬದಲ್ಲಿ ಹುಡುಕ್ತೀರಿ ಅಂತ ಇಟ್ಕೊಳ್ಳಿ, ಆಗ ನಿಮ್ಗೆ ಆ ಶ್ರೀಮಂತಿಕೆ ಗೊತ್ತಿರುತ್ತೆ, ಐಷಾರಾಮಿ ಜೀವನ ಗೊತ್ತಿರುತ್ತೆ, ಬಿಟ್ಟರೆ ಈ ತಳ ಹಂತದ ಬದುಕು ಹೇಗಿರುತ್ತೆ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್
ನಾನು ಅದನ್ನೂ ಕಂಡಂಥವನು.
ಹ್ಮ್
ಇವತ್ತು ಅಗರ್ಭ ಶ್ರೀಮಂತ ಮತ್ತೊಂದು ಮಗದೊಂದು ಅಂತ ಹೇಳ್ತಾ ಇಲ್ಲ, ಬಟ್ ಇವತ್ತೊಂದು ಹಂತಕ್ಕೆ ಆ ಶ್ರೀಮಂತರ ಬದುಕು ಹೇಗಿರುತ್ತೆ ಅದನ್ನು ನೋಡಿದ್ದೀನಿ, ತೀರಾ ಬಡತನ ಹೇಗಿರುತ್ತೆ ಅದನ್ನು ನೋಡಿದ್ದೀನಿ.
ಹ್ಮ್
ಇರೋದೊಂದು ಜೀವನ ಎರಡನ್ನೂ ನೋಡಬೇಕಂತೆ, ಇವತ್ತು ಎರಡನ್ನೂ ನೋಡಿದ್ದೀನಿ.
ಹ್ಮ್ ಓಕೆ, ಸೊ ನ್ಯೂಸ್ ಚಾನೆಲ್ನ ಓಪನ್ ಮಾಡೋದು ಆ ಥರ ಏನಾದರೂ ಐಡಿಯಾ ಇದೆಯಾ ಸರ್?
ಅದಕ್ಕೆ ಕಾರಣ ಯೂಟ್ಯೂಬ್. ಇಲ್ಲ ಅಂದರೆ ನಾನು ಮುಂಚೆಲ್ಲ ಆ ಥರದ್ದು ಏನೋ ಒಂದು ಇತ್ತು, ಯಾರೋ ಒಂದಷ್ಟು ಜನ ಸಲಹೆನೂ ಕೊಟ್ಟಿದ್ರು ಹಂಗೆಲ್ಲ ಮಾಡು ಅಂತ ಹೇಳಿ. ಬಟ್ ಏನಾಗ್ಬಿಟ್ಟಿದೆ, ಸ್ಯಾಟಲೈಟ್ ಚಾನಲ್ಗಳು ಈಗ ಭಾಳ ಕಷ್ಟ, ಎಂತೆಂಥ ಎಕ್ಸ್ಪೀರಿಯನ್ಸ್ ಇದ್ದವರೆಲ್ಲ ಮಾಡಿಯೇ ದಬಾಕೊಳ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಅಂತ ಯಾವ ಆಲೋಚನೆಯೂ ಇಲ್ಲ.
ಹ್ಮ್
ಬಟ್ ನ್ಯೂಸ್ ಚಾನಲ್ ರೇಂಜಿಗೆ, ಅದನ್ನು ಮೀರಿಸೋ ರೇಂಜಿಗೆ ಡಿಜಿಟಲ್ ಚಾನಲ್ಲೇ ಹೋಗಬೇಕು ಅನ್ನೋದು ನನ್ನ ಆಸೆ.
ಹ್ಮ್ ಸೊ ಫ್ಯೂಚರ್ ಸೋಷಿಯಲ್ ಮೀಡಿಯಾ ಹೆಂಗಾಗ್ಬೋದು ಸರ್?
ನನ್ನ ಪ್ರಕಾರ ಇನ್ನೊಂದು ಎರಡು ಮೂರು ವರ್ಷಕ್ಕಂತೂ ತೀರಾ ಪೀಕಿಗೆ ಹೋಗಿ ನಿಂತು ಬಿಡುತ್ತೆ, ತೀರಾ ಪೀಕಿಗೆ ಹೋಗಿ ನಿಂತು ಬಿಡುತ್ತೆ.
ಹ್ಮ್
ಜೊತೆಗೆ ಫ್ಯಾಕ್ಟ್ ಚೆಕ್ ಅಂತ ಒಂದು ಚಾನಲ್ಗಳು ಹುಡ್ಕೊಳ್ತವೆ, ಯಾಕಂದರೆ ಸುಳ್ಳು ಹೇಳುವಂಥವ್ರ ಸಂಖ್ಯೆ ಜಾಸ್ತಿ ಆಗಿದೆ. ಈ ಚಾನಲ್ ಸತ್ಯನಾ, ಈ ಚಾನಲ್ ಸುಳ್ಳ ಅಂಥವು ಜಾಸ್ತಿ ಆಗಿ ಹೋಗ್ಬಿಡುತ್ತೆ.
ಹ್ಮ್
ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ, ಮುಂಚೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದಾದ್ರೂ ಸುದ್ದಿ ಬಂತು ಅಂತಾದರೆ ಸತ್ಯನ ಸುಳ್ಳ ಅಂತ ತಿಳ್ಕೊಳಕ್ಕೆ ನ್ಯೂಸ್ ಚಾನಲ್ ನೋಡೋರು.
ಹ್ಮ್
ಈಗ ಏನಾಗ್ಬಿಟ್ಟೆ, ನ್ಯೂಸ್ ಚಾನಲ್ ಯಾವುದಾದ್ರು ಸುದ್ದಿ ಬಂತು ಅಂದರೆ ಸತ್ಯನ ಸುಳ್ಳ ಅಂತ ತಿಳ್ಕೊಳಕ್ಕೆ ಸೋಷಿಯಲ್ ಮೀಡಿಯಾ ನೋಡೋಕೆ ಶುರು ಮಾಡ್ಕೊಬಿಟ್ಟಿದ್ದಾರೆ ಜನ.
ಹ್ಮ್ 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 ಹ್ಮ್
ಮುಂದೊಂದಿನ ಅದು ಎಲ್ಲಿಗೆ ಹೋಗಿಬಿಡುತ್ತೋ ಗೊತ್ತಿಲ್ಲ.
ಹ್ಮ್
ಹೀಗಾಗಿ ಇನ್ನೊಂದು ಎರಡು ವರ್ಷಕ್ಕಂತೂ ಸೋಷಿಯಲ್ ಮೀಡಿಯಾ ಅಥವಾ ಈ ಡಿಜಿಟಲ್ ಅನ್ನೋದು ತುಂಬ ಪೀಕಿಗೆ ಹೋಗುತ್ತೆ.
ಹ್ಮ್
ಬಳಸ್ಕೊಳ್ಳಿ, ಬಳಸ್ಕೊಳ್ಳೋಕೊಳ್ಳೆ ಅವಕಾಶ ಇದೆ.
ಅದ್ಭುತವಾದಂಥ ವೇದಿಕೆ ನಿಮಗೆ ಡಿಜಿಟಲ್ ಮೀಡಿಯಾಗಳು ಕೊಡ್ತಾ ಹೋಗುತ್ತೆ.
ಹ್ಮ್.
ಅದನ್ನೆಲ್ಲ ಚೆನ್ನಾಗಿ ಬಳಸ್ಕೊಳ್ಳಿ. ಮತ್ತು ತುಂಬ ಜನ ಜರ್ನಲಿಸಮ್ ಮಾಡುವಂಥವ್ರಿಗೆ ನನ್ನೊಂದು ಸಲಹೆ, ಜರ್ನಲಿಸಮ್ ಮಾಡಿದ ತಕ್ಷಣ ನ್ಯೂಸ್ ಚಾನಲ್ಗಳಲ್ಲೇ ಕೆಲಸ ಮಾಡಬೇಕು ಅಂತಿಲ್ಲ, ಬೇಕಾದ ಡಿಜಿಟಲ್ ಚಾನಲ್ಗಳಿದ್ದಾವೆ, ಅಲ್ಲಿಂದ ಶುರು ಮಾಡ್ಕೊಳ್ಳಿ, ಬೇರೆ ಬೇರೆ ಕಡೆಗೆ ಹೋಗಿ ಶುರು ಮಾಡಿ.
ಹ್ಮ್, ಹ್ಮ್.
ಈಗ ನಂಗೆ ನ್ಯೂಸ್ ಚಾನಲ್ ಸಿಗದೆ ಇರುವಂಥ ರೆಕಗ್ನಿಷನ್ನು ಇದೆಲ್ಲವೂ ಇಲ್ಲಿ ಸಿಗ್ತಾ ಇದೆ ನನಗೆ.
ಹೌದು, ಹೌದು.
ಅಲ್ಲಿ ಏನು ಸಿಗ್ತಾ ಇರಲಿಲ್ಲ ಅದೆಲ್ಲವೂ ಇಲ್ಲಿ ಸಿಗೋಕೆ ಶುರುವಾಗಿದೆ.
ಹ್ಮ್. ಓಕೆ ಸರ್, ಇನ್ನೊಂದು ಕೇಳಕ್ಕೆ ಮರ್ತೋಯ್ತು. ಈಗ ನಮ್ಮದು ಮನಿ ಚಾನೆಲ್ ಆಗಿರೋದ್ರಿಂದ ಸೊ ನಾವು ಹಣಕಾಸಿನ ಬಗ್ಗೆ ಮಾತಾಡ್ತೀವಿ. ಈಗ ನೀವು ಮನೆ ಮೇಲೆ ಇನ್ವೆಸ್ಟ್ ಮಾಡಿರೋದಾಗಿರ್ಬೋದು ಅಥವಾ ಎಲ್ಲ ಕಡೆ ಒಂದಷ್ಟು ಕಡೆಗಳಲ್ಲಿ ನೀವು ಇನ್ವೆಸ್ಟ್ ಮಾಡಿರ್ತೀರ. ನಿಮ್ಮ ಇನ್ವೆಸ್ಟ್ ಪ್ಲಾನ್ ಹೆಂಗಿದೆ ಸರ್ ಯೂಟ್ಯೂಬಿಂದ?
ಓಕೆ, ನಂದು ಯೂಟ್ಯೂಬಿಂದ ಇನ್ವೆಸ್ಟ್ ಪ್ಲಾನ್ ಇರೋದಂದರೆ ನಾನು ಸ್ಟಾರ್ಟಿಂಗು ನನ್ನ ಬದುಕನ್ನು ಚೆನ್ನಾಗಿ ಕಟ್ಕೊಳ್ಬೇಕು ಅಷ್ಟು ಮಾತ್ರ ಇದ್ದಿದ್ದು.
ಹ್ಮ್, ಹ್ಮ್.
ಆರಂಭದಲ್ಲಿ ಒಂದು ಕಾರು, ಅಂದರೆ ಸೆಕೆಂಡ್ ಹ್ಯಾಂಡ್ ಕಾರ್ ಆ ಥರ ಮಾಡಿದೆ.
ಓಕೆ.
ಈಗೊಂದು ಬೆಂಗಳೂರಲ್ಲಿ ಒಂದು ಮನೆಗೆ ಒಂದು ಹಂತದ ಅಮೌಂಟನ್ನು ಇನ್ವೆಸ್ಟ್ ಮಾಡಿದ್ದೀವಿ.
ಹ್ಮ್.
ಅದಿನ್ನೂ ಪ್ರೋಸೆಸ್ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಟೈಮ್ ತೊಗೊಳುತ್ತೆ.
ಹ್ಮ್.
ಆ ರೀತಿಯಾಗಿ ಒಂದು ಹಂತದ ಅಮೌಂಟನ್ನು ಅಲ್ಲಿ ಇನ್ವೆಸ್ಟ್ ಮಾಡಿದ್ವಿ. ಅಂದರೆ ನನ್ನ ಇನ್ವೆಸ್ಟ್ಮೆಂಟ್ ಇರೋದು ಪ್ಲಾನ್ ಹೆಂಗೆ ಅಂದರೆ, ಅದರಿಂದ ನಮಗೆ ಫ್ಯೂಚರ್ಗೂ ಏನಾದರೂ ಹೆಲ್ಪ್ ಆಗಬೇಕು, ಜೊತೆಗೆ ಅದನ್ನು ತೀರಾ ಅವಶ್ಯಕತೆ ಏನಿದೆ ಅದನ್ನು ಮಾತ್ರ ಪೂರೈಸಬೇಕು ಅಂತ ಹೇಳಿ.
ಹ್ಮ್. ಹ್ಮ್. ಓಕೆ.
ಇನ್ನೇನೋ ಬೇರೆ ಏನೇನೋ ಕನ್ಸ್ಕೊಂಡು ಇನ್ನೇನೋ ಹಂಗೆಂಗೆಲ್ಲ ಇಲ್ಲ ನಂದು. ಇದು ಸದ್ಯಕ್ಕೆ ನನ್ನ ತೀರಾ ಅವಶ್ಯಕತೆ ಏನೋ, ನನಗೆ ಓಡಾಡೋದಕ್ಕೆ ಕಾರ್ ಬೇಕು, ನನಗೆ ಇರೋದಕ್ಕೊಂದು ಮನೆ ಬೇಕು ಅಂತ ವ್ಯವಸ್ಥೆ.
ಹ್ಮ್, ಹ್ಮ್. ಹ್ಮ್.
ಊರಲ್ಲೊಂದು ತೋಟ ಮಾಡಬೇಕು ಅಂತಿತ್ತು, ಆ ಊರಲ್ಲೊಂದು ತೋಟಕ್ಕೊಂದಷ್ಟು ಇನ್ವೆಸ್ಟ್ ಮಾಡಿದ್ದೀವಿ.
ಹ್ಮ್.
ಈಗ ಒಂದಷ್ಟು ಜಮೀನು ತಗೊಳ್ಬೇಕು ಅಂತಿದೆ. ಜಮೀನು ಅಂದರೆ ಫ್ಯೂಚರ್ ಜಮೀನೇ ನನಗೆಲ್ಲವನ್ನೂ ಕೂಡ ಕೊಡ್ತಾ ಹೋಗುತ್ತೆ.
ಓಕೆ.
ಆ ಜಮೀನಿಗೆ ಒಂದು ಹಂತದ ಅಮೌಂಟನ್ನು ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಈ ರೀತಿಯಾಗಿ.
ಹ್ಮ್.
ಅದರ ಹೊರತಾಗಿ ಅನವಶ್ಯಕ ಖರ್ಚು ಇನ್ನೊಂದೇನೋ ಆ ಥರ ಇಲ್ಲ.
ಹ್ಮ್.
ನನ್ನ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂದರೆ ಜಮೀನು, ಜಮೀನು, ಜಮೀನು. ಅದನ್ನು ಬಿಟ್ಟರೆ ಗೋಲ್ಡಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಯಾವತ್ತೂ ಫ್ಯೂಚರಲ್ಲಿ ಅದು ನಿಮಗೆ ರಿಟರ್ನ್ ಆಗೇ ಆಗುತ್ತೆ ಗೋಲ್ಡು.
ಓಕೆ. ಹ್ಮ್, ಹ್ಮ್.
ಹೀಗಾಗಿ ಭೂಮಿ ಮತ್ತು ಚಿನ್ನ ನನ್ನ ಇನ್ವೆಸ್ಟ್ಮೆಂಟ್ ಪ್ಲಾನ್ ಇರೋದು ಇವೆರಡರಲ್ಲಿ ಮಾತ್ರ.
ಹ್ಮ್. ಹ್ಮ್.
ಅದರ ಹೊರತಾಗಿ ಇನ್ನೇನೋ ಅಷ್ಟು ಡಬಲ್ ಕೊಡ್ತಾರಂತೆ, ತ್ರಿಬಲ್ ಕೊಡ್ತಾರಂತೆ, ಇನ್ನೊಂದು ಇನ್ನೊಂದು ಯಾವುದೂ ಇಲ್ಲ.
ಹ್ಮ್.
ಜಮೀನು ಏನಂದ್ರೆ ನಂಗೆ ಕೃಷಿ ಮಾಡಬೇಕು ಅಂತ ಒಂದು ಆಲೋಚನೆ ಇದೆ.
ಓಕೆ.
ಜೊತೆಗೆ ಜಮೀನು ಯಾವತ್ತಿಗೂ ಕೂಡ ನಿಮ್ಗೆ ಅದು ಭೂಮಿ ತಾಯಿ ಯಾವತ್ತೂ ಇದಿರುತ್ತೆ.
ವ್ಯಾಲ್ಯೂ ಕೊಡುತ್ತೆ. ಹೌದು, ಹೌದು.
ಹೀಗಾಗಿ ಒಂದು ಜಮೀನಲ್ಲಿ ಇನ್ವೆಸ್ಟ್ಮೆಂಟು ಮತ್ತೊಂದು ಚಿನ್ನ. ಚಿನ್ನದಲ್ಲಿ ಇನ್ವೆಸ್ಟ್ಮೆಂಟ್ ಯಾಕಂದರೆ ಚಿನ್ನದ ರೇಟ್ ಬಿದ್ದು ಹೋಗಂತೂ ಸಾಧ್ಯನೇ ಇಲ್ಲ, ಯಾವತ್ತೂ ಕೂಡ ನಿಮ್ಗೆ ಅದು ಕೈ ಹಿಡಿತಾನೆ ಇರುತ್ತೆ.
ಹ್ಮ್, ಹ್ಮ್. ಹೌದು.
ಹೀಗಾಗಿ ಅವೆರಡರಲ್ಲಿ ಇನ್ವೆಸ್ಟ್ಮೆಂಟ್
ಸೊ ಇನ್ನೊಂದು ಸ್ವಲ್ಪ ವರ್ಷದಲ್ಲಿ ಹತ್ತು ಲಕ್ಷ ಆಗುತ್ತೆ ಅಂತ ಇದೆ.
ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ.
ಹೌದು, ಹೌದು, ಹೌದು.
ಹೀಗಾಗಿ ನಂದು ಯಾರಾದರೂ ಇನ್ವೆಸ್ಟ್ ಮಾಡ್ತಾರೆ ಅಂತ ಸಲಹೆ ಅದೇ, ಒಂದು ಭೂಮಿಗೆ ಇನ್ವೆಸ್ಟ್ ಮಾಡಿ.
ಹ್ಮ್.
ಭೂಮಿ ಮುಂದೊಂದಿನ ಹೆಂಗಾಗ್ಬಿಡುತ್ತೆ ಅಂದರೆ ನಿಮ್ಗೆ ಹಳ್ಳಿಲಿ ಅನಿಸ್ತಾ ಇರುತ್ತೆ ತುಂಬ ಜನಕ್ಕೆ ವೇಸ್ಟ್ ಆಗಿಬಿದ್ದಿದೆ ಅಂತ. ತುಂಡು ಭೂಮಿ ಸಿಗಲ್ಲ, ಇನ್ನು ಎರಡು ವರ್ಷಕ್ಕೆ ನಿಮಗೊಂದು ತುಂಡು ಭೂಮಿ ಸಿಗಲ್ಲ.
ಹೌದು. ತುಂಡು ಭೂಮಿ ಸಿಕ್ಕರು ಅದಕ್ಕೆ ವ್ಯಾಲ್ಯೂ ಎಷ್ಟಿರ್ಬೋದು ಸರ್?
ಹೀಗಾಗಿ ವ್ಯಾಲ್ಯೂ ಅದಕ್ಕೆ ದುಡ್ಡಿತ್ತು ಅಂದರೆ ಒಂದು ಜಮೀನಲ್ಲಿ ಇನ್ವೆಸ್ಟ್ ಮಾಡಿ, ಇಲ್ಲಾಂದರೆ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿ.
ಹೌದು.
ಯಾಕಂದರೆ ಎರಡೂ ವಾಪಸ್ ಬರುತ್ತೆ, ಎರಡೂ ಯಾವತ್ತೂ ಮೋಸ ಮಾಡೋದಿಲ್ಲ, ಇನ್ನು ಬೇರೆ ಯಾವುದು ಗ್ಯಾರಂಟಿ ಇರೋದಿಲ್ಲ.
ಹ್ಮ್. Okay, so thank you so much sir. ಸಿಕ್ಕಾಪಟ್ಟೆ ತುಂಬ ಜನರಿಗೆ ಇನ್ಸ್ಪೈರ್ ಮಾಡಿದ್ದಾರೆ. ಆ್ಯಂಡ್ ಪರ್ಸ್ನಲಿ ನಮ್ಮ ವೀಕ್ಷಕರಿಗೆ ಹೇಳಬೇಕು ಅಂತಂದರೆ ಸುಬ್ಬು ಅವರು ನನಗೆ ಆ್ಯಕ್ಚುಲಿ ತುಂಬ ಇನ್ಸ್ಪೈರ್ ಮಾಡಿದವರು, ನನಗೆ ತುಂಬ ಧೈರ್ಯ ಕೊಟ್ಟವರು. ಸೊ ನಾನು ನಾರ್ಮಲ್ ಇವತ್ತೇ ನಾನು ಸರ್ ಅಂತ ಮಾತಾಡ್ಸಿರೋದಿಲ್ಲ ಅಂದರೆ ಅಣ್ಣ ಅಂತ ಮಾತಾಡ್ಸ್ತೀನಿ. So thank you so much sir. ನಿಮ್ಗೆ ಏನು ಡ್ರೀಮ್ ಇದೆಯೋ ಅದೆಲ್ಲ ಕೂಡ ಸಕ್ಸಸ್ ಆಗಲಿ, ಇನ್ನೊಂದಷ್ಟು ಜನರಿಗೆ ಇನ್ಸ್ಪೈರ್ ಆಗಿ ಇನ್ನೊಂದಷ್ಟು ವಿಚಾರಗಳನ್ನು ಹೊರಗೆ ತನ್ನಿ. ನಿಮ್ಮ ಒಂದು ಮಾಧ್ಯಮನ ತುಂಬ ಜನ ನಂಬ್ಕೊಂಡಿದ್ದಾರೆ, ಇವ್ರ ಹತ್ರ ಹೋದರೆ ನ್ಯಾಯ ಸಿಗತ್ತೆ, ಇವರು ಸರಿಯಾದ ಒಂದು ಆನ್ಸರನ್ನು ಹೇಳ್ತಾರೆ ಅಥವಾ ಸರಿಯಾದ ನ್ಯೂಸ್ ಕೊಡ್ತಾರೆ ಅನ್ನೋದು. ಸೊ ನಿಮ್ಮ ಏನು ಡ್ರೀಮ್ ಇದೆ ಎಲ್ಲ ಕೂಡ ಸಕ್ಸಸ್ ಆಗಲಿ. Thank you so much ಇಷ್ಟೊತ್ತು ನಮ್ಗೆ ಟೈಮ್ ಕೊಟ್ಟಿದ್ದಕ್ಕೆ.
Thank you, thank you so much. ಒಂದೊಳ್ಳೆ ವೇದಿಕೆಯನ್ನು ಕೊಟ್ಟರಿ, ಒಂದಷ್ಟು ವಿಚಾರ ತಲುಪಿಸಬೇಕಿತ್ತು. ನನ್ನ ಚಾನಲ್ ವ್ಯೂವರ್ಸ್ ವರ್ಗ ಬೇರೆ ಇರುತ್ತೆ, ನಿಮ್ಮ ವರ್ಗ ಬೇರೆ ಇರುತ್ತೆ, ಅವರಿಗೂ ಇದು ರೀಚ್ ಆಗೋದಕ್ಕೆ ಒಂದು ಅವಕಾಶ ನನಗೆ ಸಿಕ್ಕಂಗಾಯಿತು.
ಹ್ಞೂ
ಜೊತೆ ಕೊನೆಯದಾಗಿ ಎಲ್ರಿಗೂ ಅದೇ ಮಾತು, ಬದುಕಲೊಂದು ರಿಸ್ಕನ್ನು ತಗೊಳ್ಳಿ.
ಬದುಕಲ್ಲಿ ಏನಾದರೂ ರಿಸ್ಕ್ ತೊಗೊಳ್ತೀವಿ ಅಂದರೆ ಮಾತ್ರ ನಾವೇನಾದರೂ ಮಾಡೋದಕ್ಕೆ ಸಾಧ್ಯ. ನಮಗೆ ಆದಷ್ಟು ನಾವು ಬಾಸ್ ಆಗೋದಕ್ಕೆ ಟ್ರೈ ಮಾಡೋಣ.
ಹ್ಞೂ
ನಮ್ಮ ಕುರ್ಚಿನ ನಾವೇ ಹಾಕೊಂಡು ಆರಾಮಾಗಿ ಕೂತ್ಕೊಳ್ಳೋಣ. ಮ್, ಜಗತ್ತು ವಿಶಾಲವಾಗಿದೆ, ಇಲ್ಲಿ ಏನು ಮಾಡೋದಕ್ಕೆ ಬೇಕಾದರೂ ಅವಕಾಶ ಇದೆ. ಬರೀ ಯೂಟ್ಯೂಬ್ ಚಾನಲ್ ಅಂತಲ್ಲ, ಬೇರೆ ಏನು ಬೇಕಾದರೂ ಮಾಡೋಕ್ಕೆ ಅವಕಾಶ ಇದೆ. ಆ, ಸೋಲಬಹುದು, ಸತ್ತಂತೂ ಹೋಗೋದಕ್ಕೆ ಸಾಧ್ಯ ಇಲ್ಲ. ಏಳು ಬೀಳು ಅವೆಲ್ಲವೂ ಕೂಡ ಸಹಜ. ಒಂದು ವಯಸ್ಸಲ್ಲಿ ರಿಸ್ಕ್ ತಗೊಳ್ಳಿ, ಒಂದು ಹಂತ ದಾಟ ಮೇಲೆ ತಗೊಳಕ್ಕಾಗಲ್ಲ. ನಾನು ಎಲ್ರಿಗೂ ಸಲಹೆ ಕೊಡೋದಾದೆ, ಏನೋ ಒಂದು ಮಾಡಿ. ನೀವೆಲ್ಲೋ ಫ್ರಸ್ಟ್ರೇಟ್ ಆಗಿದ್ದೀರಿ, ಇಲ್ಲ ಆಗೋದೇ ಇಲ್ಲ, ಹಿಂಗೆ ಹಿಂಗೆ ಅನ್ಸುತ್ತೆ, ಹೊರಗಡೆ ಬನ್ನಿ, ಏನೋ ಒಂದು ಚಾಲೆಂಜ್ ಫೇಸ್ ಮಾಡಿ ಮುಂದೆ ಹೋಗಿ ಅಂತೇಳಿ.
ಹ್ಞೂ
Thank you, ನಿಮಗೂ ಕೂಡ ಒಂದು ಒಳ್ಳೆ ವೇದಿಕೆಯನ್ನು ಕೊಟ್ರಿ.
thank you.
ನಾನು ಒಂದೇ ನಿಮಗೆ ತಂಗಿ ಅಂತಲೇ ಯಾವಾಗಲೂ ಕರೆಯೋದು. Thank you.
Thank you ಅಣ್ಣ. ಪ್ಲೀಸ್. Thank you. So ಇದು ನಮ್ಮ ಕಡೆಯಿಂದ.
Oh, thank you, thank you so much.
Thank you so much. So ಸ್ನೇಹಿತರೆ, ಸುಬ್ರಹ್ಮಣ್ಯ ಅವರು ಹೇಳ್ತಾ ಇದ್ರು ಯಾವತ್ತಿಗೂ ಕೂಡ ನಾವು ಬಾಸ್ ಆಗಬೇಕು ಅಂತ. ಸೊ ಬಾಸ್ ಆಗಬೇಕು ಅಂತಂದರೆ ಹೇಗೆ ಪ್ರಿಪೇರ್ ಆಗಬೇಕು ಅನ್ನೋ ಒಂದು ಯೂಟ್ಯೂಬ್ ಆಸ್ಪೆಕ್ಟಲ್ಲಿ ಅವ್ರು ಮಾತನಾಡಿದ್ದಾರೆ. ಸೊ ಅದರ ಹೊರತಾಗಿ ಬಿಸ್ನೆಸ್ ಆಗಿರ್ಬೋದು, ಫಾರ್ಮಿಂಗ್ ಆಗಿರ್ಬೋದು, ಇವೆಲ್ಲದರ ಬಗ್ಗೆ. ಸೊ ನಾನು ಹೇಗೆ ಬಾಸ್ ಆಗಬೇಕು ಅಂತ ಗೊತ್ತಾಗಬೇಕು ಅಂತಂದರೆ ನಮ್ಮ ಬಾಸ್ವಾಲಾ ಆ್ಯಪ್ನ ಡೌನ್ಲೋಡ್ ಮಾಡಿ. ಇಲ್ಲಿ ನಿಮಗೆ ನೀವು ಹೇಗೆ ಬಾಸ್ ಆಗಬೇಕು ಅನ್ನುವಂಥದ್ದು ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮನಿ ಐಡಿಯಾ ಜೊತೆ ನಾನು ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.
Boss Wallah. Be the boss.